ಪುತ್ ರಾತ್ರಿ ಹಂಗ್ ರಾತ್ರಿ ಯಾರಿಗೂ ಗೊತ್ತಿರ ಬೇರೆ ಬೇರೆ ತಾಲೂಕಿನಿಂದ ಬಂದು ಅಂಬೇಡ್ಕರ್ ಪುತ್ರ ನೇಮ್ ಅಲ್ಲಿ ಇಡೋಂತವ್ ಏನ ಏನಿರ್ಬೇಕು ಅದೇ ಅಗಲಲ್ಲಿ ಮಾಡ್ಬೋದಾಗಿತ್ತಲ್ಲ ಅವ್ರ ಧೈರ್ಯ ಇದ್ದು ನಾವೆಲ್ಲ ದಲಿತರೇ ಅಲ್ಲ ಆಗ್ಲ ಆಗ್ಲಾಗ ಮಾಡಿ ಪುತ್ರಿ ನಿರ್ಮೂಸಬಹುದಾಗಿತ್ತಲ್ಲ ರಾತ್ರಿ ಹಂಗ್ ರಾತ್ರಿ ಬೇರೆ ತಾಲೂಕಿನಿಂದ ಕರೆಸ್ ಕರ್ ಕರೆದು ರಾತ್ರಿ ಹಂಗ್ ರಾತ್ರಿ ಏನಿದೆ ಅಲ್ಲಿಗೆ ನೀವು ಕೋ ಕೋಪ್ ಗಲಭಿನ ನಿರ್ಮಿಸ ನಿರ್ಮಿಸೋದ ನಿರ್ಮಿಸೋದಕ್ಕೆ ನೀವು ನಾವೇ ನಾವು ದಲಿತರಲ್ಲ ನಾವೆಲ್ಲ ದಲಿತರೇ ಅಲ್ಲ ಕೋಮ್ ಗಲಭೆ ಏನ್ ಏನ್ ಬೇಕು ಬೇರೆ ತಾಲೂಕು ಬೇರೆ ರಾಜ್ಯ ಬೇರೆ ಸ್ಟೇಟ್ ನಿಂದ ಬೇರೆ ಬೇರೆವರ್ನ ಬಿಜೆಪಿ ಅವ್ರನ್ನೆಲ್ಲ ಕರೆಸಿ ಆ ಬೇರೆ ಬೇರೆ ತರ ಮಾತಾಡೋದು ಏನು ಬೇಕು ನಮ್ಮ ಶಾಸಕರು ಒಳ್ಳೆ ಭವನ ಕಟ್ಟತಾ ಇದ್ದಾರೆ ಒಳ್ಳೆ ಈ ಸ್ಟೇಟ್ ಅಲ್ಲಿ ಇರಬಾರ್ದು ಇರಬಹುದು ಅಂತ ಭವನ ಕಟ್ತಾ ಇದ್ದಾರೆ ಅಂಬೇಡ್ಕರ್ ಪುತ್ರಳನ್ನ ಕಂಚಿನಲ್ಲಿ ಈ ಕಂಚಿನ ಇದರಲ್ಲಿ ಮಾಡಿಸಿ ಅಲ್ಲಿ ಒಳ್ಳೆ ದೊಡ್ಡದಾಗಿ ಒಳ್ಳೆ ಸಿ ನಾಲ್ಕು ಈ ದೇ ಕರ್ನಾಟಕ ಸ್ಟೇಟ್ ಅಲ್ಲಿ ಆ ತರ ಕಟ್ಟಬೇಕಂತ ಅವ್ರು ಪ್ಲಾನ್ ಹಾಕ್ಕೊಂಡಿದ್ದಾರೆ ಇವರು ಅಂಬೇಡ್ಕರ್ ಪುತ್ರ ಪುತ್ರಳನ್ನ ರಾತ್ರಿ ರಾತ್ರಿ ಇದು ಮಾಡಿದ್ದಾರೆ ಅವ್ರ ಕಾನೂನುಬದ್ಧವಾಗಿ ಕಾನೂನು ಬದ್ಧವಾಗಿ ಶಿಕ್ಷೆ ಆಗಬೇಕು ನಮ್ಮ ಉನ್ನತ ಶಿಕ್ಷಣ ಮಂತ್ರಿಗಳು ಒಳ್ಳೆ ರೀತಿಯಲ್ಲಿ ನಮ್ಮ ತಾಲೂಕು ಒಳ್ಳೆ ಅನುದಾನಗಳು ಸಾವಿರಾರು ಕೋಟಿ ತಂದು ಇದು ಮಾಡ್ತಾರೆ ಆದ್ರೆ ಹಿಂದಿನ ಶಾಸಕ ಮಾಜಿ ಶಾಸಕರು ಅದನ್ನ ತಡ್ಕೊಳ್ಲಕ್ಕಾಗ್ದ ಬೇರೆ ಬೇರೆ ರೀತಿಯಲ್ಲಿ ಕೋಮ ಕೋಮ ಗಲ್ಬಿಗಳನ್ನು ಹುಟ್ಟಿಸ್ತಾ ಇದ್ದಾರೆ ಅದಕ್ಕೆ ತಕ್ಕ ಕಾನೂನು ಕ್ರಮ ತಕ್ಕೊಡ್ಬೇಕು ತಕ್ಕ ಶಿಕ್ಷಣ ಶಿಕ್ಷೆ ಕೊಡಬೇಕು ಅಂತೇಳಿ ನಾನು ಉದ್ಯಾನಗಳನ್ನು